ನಮಸ್ಕಾರ ರೈತ ಬಾಂಧವರೇ, ನಾನು ನಿಮ್ಮ ಮನೆ ಮಗಳು ವನಿತಾ. ಆ ಮಾಂತ್ರಿಕ ದಿವ್ಯ ಔಷಧಿ ಅಡಿಕೆಯಲ್ಲಿನ ಹರಳು ಉದುರುವಿಕೆ ಸಮಸ್ಯೆಗೆ ಬಾಣ ಹೊಡೆದ್ರೆ ಮಣ್ಣಿನಲ್ಲಿ ರೈತನ ಮಿತ್ರರ ಸಂಖ್ಯೆ ಹೆಚ್ಚಿಸಿ ನೈಸರ್ಗಿಕವಾಗಿ ಉಳುಮೆ ಮಾಡಿಸುತ್ತಿದೆ. ಹಾಗಾದ್ರೆ ರೈತಾಪಿ ವರ್ಗಕ್ಕೆ ಕೊಡುಗೆಯಾಗಿ ನಿಂತು ರೈತರ ಬಾಳಲ್ಲಿ ಬೆಳಕು ಮೂಡಿಸುತ್ತಿರುವ ಆ ದಿವ್ಯ ಔಷಧಿ ಯಾವುದು? ಬನ್ನಿ ತಿಳಿಯೋಣ. ಹರಳು ಉದುರುವಿಕೆ ಸಮಸ್ಯೆಯಿಂದ ಮುಕ್ತವಾಗಿ ಸಾಲಾಗಿ ನಿಂತಿರುವ ಹಚ್ಚ ಹಸಿರಿನ ಅಡಿಕೆ ಬೆಳೆ. ಎಷ್ಟೇ ರಾಸಾಯನಿಕ ಗೊಬ್ಬರ ನೀಡಿದ್ರೂ ವಾಸಿಯಾಗದ ಸಮಸ್ಯೆ ಕಡಿಮೆ ಖರ್ಚಿನಲ್ಲಿ ಸಾವಯವ ಕೃಷಿಯಿಂದ ನಿವಾರಣೆಯಾಗಿರುವುದನ್ನ ಕಂಡು ಸಂಭ್ರಮಾಶ್ಚರ್ಯದಲ್ಲಿರುವ ಕೃಷಿಕ. ಇಂತಹ ಸಂತಸದ ದೃಶ್ಯ ಕಂಡುಬಂದಿದ್ದು ಶಿವಮೊಗ್ಗ ಜಿಲ್ಲೆ ಸೊರಬ ತಾಲೂಕಿನ ಎನ್ನಿಕೊಪ್ಪ ಗ್ರಾಮದಲ್ಲಿ. ಕೃಷಿಕರಾದ ವೆಂಕಟೇಶ ಅವರು ತಮ್ಮ ಅಡಿಕೆ ಬೆಳೆಯಲ್ಲಿ ಕಾಣಿಸಿದ ಹರಳು ಉದುರುವಿಕೆ ಸಮಸ್ಯೆಯನ್ನ ನಿವಾರಿಸಲು ದಾರಿ ತೋಚದೆ ಕುಳಿತಾಗ ಪರಿಹಾರವಾಗಿ ಬಂದಿದೆ ಡಾಕ್ಟರ್ ಸಾಯಿಲ್ ಅರೇಕಾ ಸ್ಪೆಷಲ್. ಕೃಷಿಕ ವೆಂಕಟೇಶ ಅವರು ಪ್ರಕೃತಿಗೆ ಪೂರಕವಾದ ಡಾಕ್ಟರ್ ಸಾಯಿಲ್ ಅರೇಕಾ ಸ್ಪೆಷಲ್ ಬಳಕೆ ಮಾಡಲು ಶುರು ಮಾಡಿದಾಗ ಹರಳು ಉದುರುವಿಕೆ ಸಮಸ್ಯೆ ಜಾಗ ಖಾಲಿ ಮಾಡಿತು. ಈಗ ಕೃಷಿಕನ ಆದಾಯ ಮತ್ತು ಇಳುವರಿಯ ನಿರೀಕ್ಷೆ ಹೇಳತೀರದಂತಾಗಿದೆ. ಇನ್ನು ನಮ್ಮ ಪ್ರತಿನಿಧಿ ಚರಣ್ ಅವರು ಕೃಷಿಕ ವೆಂಕಟೇಶ ಅವರ ತೋಟಕ್ಕೆ ಭೇಟಿ ನೀಡಿ ಅಡಿಕೆ ಬೆಳೆಯ ಆರೋಗ್ಯ ಮತ್ತು ಮಣ್ಣಿನ ಫಲವತ್ತತೆಯನ್ನ ಪರೀಕ್ಷಿಸಿದ್ರು. ಅಡಿಕೆ ಬೆಳೆಯ ಜೊತೆ ಕೃಷಿಕ ಬೇರೆ ಬೆಳೆಗಳನ್ನ ಯಾವ ರೀತಿ ಬೆಳೆಯಬೇಕು ಹಾಗೂ ಅಡಿಕೆ ತೋಟವನ್ನ ಯಾವ ಕ್ರಮದಲ್ಲಿ ಉಳುಮೆ ಮಾಡಬೇಕು ಎಂಬುದನ್ನ ತಿಳಿಸಿಕೊಟ್ರು.
ನಿಮ್ಮದು ಎಷ್ಟು ವರ್ಷದಿಂದ ನೀವು ಅಗ್ರಿಕಲ್ಚರ್ ಮಾಡ್ತಾ ಇರೋದು?
ಸರ್ ಬೈ ಬರ್ತೆ ನಾ ಅಜ್ಜ ಅಪ್ಪ ನಾವೆಲ್ಲ ಹೀಗೆಲ್ಲ ಮಾಡ್ತಾಯಿದ್ವಿ.
ಬೈ ಬರ್ತ್ ಯಾವ್ದಾದ್ರು ಏನೇನು ಬೆಳೆ ಮಾಡ್ತಾ ಇರಿ ಸರ್ ಮುಂಚೆ?
ಆದರೆ ನಾನು ನೌಕರಸ್ಥ ಆದರೂ ಕೂಡ ನಾವು ಈಗ ಅಗ್ರಿಕಲ್ಚರ್ ಇದ್ದೇವೆ ಸರ್.
ಹೌದಾ?
ಹಾಂ, Primary teacher sir.
ನೀವೇನು ಬೇರೆ ಕೆಲಸನೂ ಮಾಡ್ತಾ ಇದ್ದೀರಾ? ಓ, ನೀವು ಗೌರ್ಮೆಂಟ್ ಟೀಚರ್.
ಹೌದು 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 ಹೌದು.
ಓಕೆ ಓಕೆ, ನೀವು ಟೀಚಿಂಗ್ ಮಾಡಿಕೊಂಡು ಅಗ್ರಿಕಲ್ಚರ್ ಮಾಡ್ತಾ ಇದ್ದೀರಾ.
ಓ, ಆದರೆ ನಮಗೆ ಆ ಟೀಚಿಂಗ್ ಟೈಮ್ ಬಿಟ್ಟರೆ ಬೇರೆ ಟೈಮಲ್ಲಿ ಇದರಲ್ಲೇ ಸರ್ ನಾವು ಕಳೆಯೋದು ಹೆಚ್ಚು.
ಹೌದಾ?
ಹಾಂ
Very good very good. Total ನಿಮ್ಮದು ಎಷ್ಟು ಎಕರೆ ಬರುತ್ತೆ ಸರ್ ಎಲ್ಲ?
ಸರ್, ಇದು ಎರಡೂವರೆ ಎಕರೆ ಸರ್.
ಎರಡೂವರೆ ಎಕರೆ.
ಎರಡೂವರೆ.
ಓಕೆ, ಸೊ ಇದರಲ್ಲಿ ಅಡಿಕೆ ತೋಟ ಅಲ್ಲ ಸರ್? ಎಷ್ಟು ಸಾವಿರ ಗಿಡ ಎಷ್ಟು ಎಷ್ಟು ಬರುತ್ತೆ ಇದು?
ಹಾಂ, ಹದಿನಾಲ್ಕು ನೂರು ಗಿಡಗಳಿದಾವೆ ಸರ್ ಇದರಲ್ಲಿ.
ಹದಿನಾಲ್ಕು ನೂರು.
ಪಕ್ಕದಲ್ಲಿ ಭತ್ತ ಇದೆ, ಅದು ಒಂದು ಎಕರೆ ಇದೆ.
ಭತ್ತ ಬಂದು ಒಂದು ಎಕರೆ.
ಹ್ಞೂ, ಒಂದು ಎಕರೆ.
ಸರಿ ಸರ್, ನೀವು ಈ ತೋಟಕ್ಕೆ ಮುಂಚೆಯಿಂದ ಹೆಂಗ್ ಮಾಡ್ಕೊಂಡು ಬಂದ್ರೆ, ಅಂದ್ರೆ ರಾಸಾಯನಿಕ ಗೊಬ್ಬರ ಪದ್ಧತಿಯಲ್ಲಿ ಮಾಡ್ಕೊಂಡು ಬಂದ್ರೆ ಹೆಂಗ್ ಮಾಡ್ಕೊಂಡ್ ಬಂದ್ರಿ?
ಹಾಂ, ರಾಸಾಯನಿಕ ಮಾಡಿದ್ವಿ ಸರ್, ಸ್ವಲ್ಪ ಸ್ವಲ್ಪ ಕೊಡ್ತಾಯಿದ್ವಿ ರಾಸಾಯನಿಕ.
ಹ್ಮ್,
ಸ್ಟಾರ್ಟಿಂಗ್ ಹಚ್ಚಿದಾಗ ಶುಂಠಿ ಬಂತು, ಶುಂಠಿ ಮಾಡಿದ್ವಿ.
ಶುಂಠಿ ಮಾಡ್ತಾ ಇದ್ರಿ.
ಆನಂತರ ರಾಸಾಯನಿಕ ಗೊಬ್ಬರ ಅವು ಇವು ಮಾಡ್ತಾಯಿದ್ವಿ. ಯಾಕೋ ನಮಗೆ ಫಲ ಕಡಿಮೆ, ನಮ್ಮ ಜೊತೆಗಿರೋರು ಕೆಲವರೆಲ್ಲ ಫಲ ಜಾಸ್ತಿ ಇದ್ದರು, ನಮಗೆ ಫಲ ಕಡಿಮೆ ಅನ್ನಿಸ್ತು.
ಹ್ಮ್ ಹ್ಮ್ ಹ್ಮ್
ಆದರೂ ಕೂಡ ಸುಮ್ಮನೆ ತ ಸಮಾಧಾನ ಪಡ್ಕೊಂತ ನೋಡಿದ್ವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಅದೇ ನಮ್ಮ ಬ್ರದರ್ ಅಲ್ಲಿ ಆನಂದ್ ಅಂತ ಹೇಳಿ ಅಲ್ಲಿ ಹೇಳಿದರು, ಅಣ್ಣ ಈ ಹಾಕು ಹಾಕು ಅಂತ ಕನಿಷ್ಠ ಒಂದು ಎರಡು ವರ್ಷದಿಂದ ಅವರು ಅಂತಾಯಿದ್ರು.
ಹಾ, ಯಾರು ಸರ್ ಅವರು? ಆನಂದ್ ನಿಮ್ಮ ಬ್ರದರು.
ಆನಂದ್ ಅಂತ ಹೇಳಿ ಮಲ್ಲಿಗಾರ್ ಮಲ್ಲಿಗಾರ್ ನಮ್ಮ ದೊಡ್ಡಮ್ಮನ ಮಗ.
ಹಾ, ಓಕೆ, ಅವರು ಸಾವಯವ ಕೃಷಿಯಲ್ಲಿ ಮಾಡ್ತಾರೆ.
ಅವರು ನಿಮ್ಮ ಡಾಕ್ಟರ್ ಸಾಯಿಲನ್ನು ಅವರು ಬೆಳೆದಿರೋದನ್ನ ನನಗೆ ಕಣ್ಣಿದ್ರೆ ತೋರಿಸಿದ್ರಲ್ಲಿ.
ಹಾಂ ಹಾಂ ಏನೇನು ಬೆಳೆದಿದ್ದಾರೆ ಅವರು?
ಯಾವ ಸರ್ ಇದು ಬೆಂಡೆ ಮತ್ತು ಬೇರೆ ಬೆಳೆಗಳನ್ನು ಅವರು ಹಣ್ಣು ಹಂಪಲುಗಳನ್ನು ಬೆಳೀತಾಯಿದ್ರು.
ಹಾಂ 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 ಹಾಂ
ನನಗೆ ಆಶ್ಚರ್ಯ ಆಯಿತು, ಅಣ್ಣ ನಾನು ಒಂದೇ ಟೈಮ್ ಬೀಜೋಪಚಾರ ಮಾಡಿದ್ದು, ಏನು ಹಾಕಿಲ್ಲ ನೋಡಿ ಅಂತ ಅಂದ್ಕೂಡಲೇ ಇಷ್ಟೊಂದು ಚೆನ್ನಾಗಿ ಬಂದಿದೆಯಲ್ಲ ಗ್ರೀನಿಸಲ್ಲಿ, ಈ ರೀತಿ ಬೇರೆ ಎಲ್ಲಿ ಬೆಂಡೆ ನೋಡಿಲ್ಲಲ್ಲ ನಾನು ಅಂತ ನೋಡಿ.
ಹಾಂ
ಆಮೇಲೆ ನನಗೆ ಕನ್ಫರ್ಮ್ ಆಯಿತು.
ಹಾಂ ಹ್ಞೂ
ಅಷ್ಟರಲ್ಲೇ ಹಾವೇರಿನ ಥರದ್ದು ಲೇಟ್ ಆಯಿತು ನಮಗೆ, ಲೇಟ್ ಅನಿಸ್ತು.
ಹ್ಞೂ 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 ಹ್ಞೂ
ಅಣ್ಣ ನಾ ಇಲ್ಲ ಹಾನಗಲಲ್ಲಿ ಹೇಳ್ತೀನಿ, ಅವರು ಇಲ್ಲಿಗೆ ಬರ್ತಾರೆ ಅಂತ ಅಂದರು.
ಹಾಂ
ನಾವೀಗ ಒಂದು two and half month before ಇದಕ್ಕೊಂದು ಡಾಕ್ಟರ್ ಸಾಯಿಲ್ ಕೊಟ್ಟಾಗ ಅನಂತರದಲ್ಲಿ ನೋಡ್ತಾ ಇದ್ವಿ ಹರಳು ಉದುರ್ತಾಯಿತ್ತು ಫಸ್ಟಿಗೆ.
ಹಾಂ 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 ಹಾಂ
ಹರಳು ಉದುರುವಾಗ ನಾನು ಕೆಮಿಕಲ್ಸ್ ಹೊಡಿ ಸ್ಪ್ರೇ ಮಾಡ್ಬೇಕಂತ ಮಾಡಿದ್ದೆ.
ಹಾಂ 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 ಹಾಂ
ಬ್ಯಾಡ್ರಿ ಅಂತ ಅಂದರು, ನೀವು ಕೆಮಿಕಲ್ ಸ್ಪ್ರೇ ಮಾಡೋದು ಬೇಡ, ನಮ್ಮದೊಂದು ಪ್ರಯೋಗ ಮಾಡಿ ನೋಡ್ರಿ ಅಂದರು.
ಹ್ಞೂ ಹ್ಞೂ ಹ್ಞೂ
ಅವಾಗ ಅದನ್ನು ಹಾಕಿದಾಗ ಅಲ್ಲಲ್ಲೇ ಎಲ್ಲ ಹರಳು ಉದುರೋದು ಕಡಿಮೆ ಆಯಿತು. ಅವಾಗ ಎರಡೂವರೆ ಎರಡೂವರೆ ತಿಂಗಳಾಯ್ತು.
ಎರಡೇ ತಿಂಗಳು ಸರ್? ಎರಡು ಎರಡೂವರೆ ತಿಂಗಳಾಗಿದೆ. ಓಕೆ, ಯಾವ ಥರ ಚೇಂಜಸ್ ನಿಮ್ಗೆ ಗೊತ್ತಾಯ್ತು ಫಸ್ಟು? ಯಾವ ಥರ ನಿಮ್ಗೆ ಗೊತ್ತಾಗಿದ್ದು?
ನಮ್ಮಲ್ಲಿ ಭಾಳ ಹರಳು ಉದುರ್ತಾ ಇತ್ತು ಸರ್. ಹರಳು ಹರಳಿಂದ ಒಂದು ನಿಲ್ತು ಒಂದು ಎಂಟು ಹತ್ತು ದಿನ ಆಯಿತು.
ಹಾಂ, ಎಷ್ಟು ದಿವ್ಸಕ್ಕೆ ಸ್ಟಾಪ್ ಆಯ್ತು ನಿಮಗೆ ಅದು? ಒಂದು ಎಂಟತ್ತು ದಿವಸಕ್ಕೆ ಸ್ಟಾಪ್ ಆಯಿತು.
ಹ್ಞೂ ಸ್ಟಾಪಕ್ಕಿಂತ ಒಂದೊಂದೇ ನಿಧಾನವಾಗಿ ಹೊರಟಿತು.
ಹ್ಞೂ
ಅನಂತರ ನಮ್ಮ ಜೊತೆಗೆ ಬೇರೆ ಮಾಡಿದ ಅಥವಾ ನಂದೇ ತೋಟದಲ್ಲೇ ಅರ್ಧ ಹಾಕಿದ್ದೇನೆ, ಅರ್ಧ ಹಾಕಿಲ್ಲ.
ಹಾಂ ಹಾಂ ಸ್ವಲ್ಪ ಡಾಕ್ಟರ್ಸಲ್ಲಿ ಹಾಕಿಲ್ಲ, ಕೆಲವುದಕ್ಕೆ ಹಾಕಿದ್ದೀರ.
ಹಾಂ ಹಾಂ ಒಂದು ನೂರು ಗಿಡಗಳಿಗೆ ಹಾಕಿಲ್ಲ ನಾನು.
ಏನೇನು ಡಿಫ್ರೆನ್ಸ್ ಕಾಣಿಸ್ಕೊಂಡು ಸರ್?
ಡಿಫ್ರೆನ್ಸ್ ಅಂದರೆ ಈ ಹಾಕಿದ್ದೆಲ್ಲದು ಹಸಿರಿದೆ, ಹಾಕದೇ ಇರೋದು ಎಲ್ಲೋ ಇದೆ ಅಷ್ಟೇ ಸರ್ ವ್ಯತ್ಯಾಸ.
ಹ್ಞೂ ಹಾಂ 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 ಗಿಣಿ ಹಸಿರು ಬರುತ್ತಲ್ಲ ನಮ್ಮದು ಕಲರು?
ಹಾಂ, ಗಿಣಿ ಹೆಸರು ಈ ಟೈಪಲ್ಲಿ ಇದೆಯಲ್ಲ, ಎಲೆ ಲೀಫ್ ಕಲರ್ ಇದೆಯಲ್ಲ ಆ ಟೈಪ್ ಇದೆ.
ಹಾಂ ಹಾಂ ಹಾಂ
ಅಲ್ಲಿ ನೋಡಿದರೆ ಹಳದಿ ಕಲರ್ ಕಾಣ್ತಾ ಇದೆ ಆ ಕಡೆ, ಅದೇ ವ್ಯತ್ಯಾಸ.
ಹಾಂ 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 ಹ್ಞೂ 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 ಹಾಂ ಹಾಂ ಹಾಂ
ಈ ಎಷ್ಟು ಹಸಿರು ಇರುತ್ತಲ್ಲ ಅಷ್ಟು ಪತ್ರ ರೀತಿಯಿಂದ ಒಂದು ಫುಡ್ ಡೆವಲಪ್ ಆಗ್ಬೋದು.
ಹೌದು
ಆಮೇಲೆ ನೀವು ಹೇಳ್ದಂಗೆ ಸರ್, ನಾವು ಸ್ಟಾರ್ಟಿಂಗ್ ಬಂದಾಗಲೇ ನೋಡಿದ್ರು ಎರೆಹುಳು ಎಲ್ಲರೂ ಇದಾವೆ ಅಂತ ನೋಡಿದ್ರು.
ಹೌದು
ಆಮೇಲೆ ಇದನ್ನ ಯಾವುದು ಕಳೆನಾಶಕ ಹೊಡಿಬೇಡ್ರಿ ಅಂದರು.
ಹೌದು.
ಆ ಒಂದು ದೃಷ್ಟಿ ನಿಮ್ಮ ಇಲ್ಲ ಸರ್, ಕಳೆನಾಶಕ ಒಂದು ವರ್ಷ ಆಯಿತು, ಇದ್ರ ಹಿಂದೆ ಹೊಡೆದಿದ್ವಿ ನಾವು.
ನೀವು ಕಳೆನಾಶಕನೂ ಹೊಡೆದಿಲ್ಲ? ಹಾಂ, ಇದರಿಂದ ಹೊಡಿತಾ ಇದೆ.
ಹಾಂ, ಹಂಗಾಯಿತು.
ಹಾಂ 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 ಸೊ ಇವಾಗ ನಿಮಗೆ ಎರೆಹುಳನೂ ಸ್ಟಾರ್ಟ್ ಆಗಿದೆ ಎಲ್ಲ ಕಡೆ.
ಹಾಂ, ಅಲ್ಲಿ ಅದು ಈಕೆ ಹಾಕಿದೆ ಸರ್, ಇದ್ರ ಮೇಲೆ ಗೊತ್ತಾಗುತ್ತಲ್ಲ ಸರ್.
ಹೌದು, ಎರೆಹುಳ ಇಕ್ಕೆ ಎಲ್ಲ ಇದೆ.
ಹ್ಞೂ ಹ್ಞೂ
ಹಾಂ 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 ಸರಿ ಸರ್. ಮತ್ತೆ ನೀವು ಬೇರೆ ರೈತರು ಹೆಂಗೆ ಅಂದರೆ ಸ್ವಲ್ಪ ಡೌಟ್ ಇರುತ್ತೆ ಸರ್, ಯಾವಾಗಲೂ ಸಾವಯವ ಕೃಷಿ ಮಾಡಬೇಕು ಅಂದರೆ ಡೌಟ್ ಇರುತ್ತೆ, ಮತ್ತೆ ಭಯ ಏನೋ ಇರುತ್ತೆ ಅಂತ ರೈತರಿಗೆ ನೀವೇನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಇಲ್ಲ ಸರ್, ಈಗ ಯಾಕಂದ್ರೆ ನಾನು ಕಣ್ಣಿಂದ ಕಂಡಿರೋ ನನ್ನಲ್ಲಿ ಬಂದಿರೋದ್ರಿಂದ ನಾನು ಇನ್ನೊಬ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ಬೇಕಲ್ಲ.
ಹೌದೌದು.
ಇದು ಡಾಕ್ಟರ್ ಸಾಯಿಲನ್ನು ಉಪಯೋಗ ಮಾಡಿ ನಾನು ಮೊನ್ನೆನೇ ಹೇಳಿದೆ ಸರ್, ಒಬ್ರಿಗೆ ಗೌಡ್ರು ಹೇಳಿದ ಕೂಡಲೇ ನಾನು ಯೂಟ್ಯೂಬಲ್ಲಿ ನೋಡಿದೆ ಕಣೋ, ಹೌದು ಹಾಗಂತ ಹೇಳಿದ್ರು ಅವರು. ಅದನ್ನು ರಿಯಾಲಿಟಿ ನೋಡ್ಲಿಕ್ಕೆ ಒಂದು ಅವಕಾಶ ಇರ್ತಿತ್ತು, ಆದರೆ ಒಂದು ನೆ ನೆಕ್ಸ್ಟ್ ಒಂದು ಹಾಂ ಎಸ್ ಆ ರೀತಿ ಆಯ್ತು.
ಅಂದರೆ ನೀವು ಎಲ್ಲೋ ಯೂಟ್ಯೂಬಲ್ಲಿ ನೋಡಿದ್ರೆ, ಬಟ್ ನೀವು ಪ್ರಾಕ್ಟಿಕಲಿ ನೀವೇ ಮಾಡಿದ್ದೀರ. ಹ್ಞೂ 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 ಸೊ ಟೂ ಮಂತ್ಸಲ್ಲಿ ಇಷ್ಟು ಚೇಂಜಸ್ ಅಂದರೆ ಒಂದು ನಿಮಗೆ ಹಸಿರಾಗಿದೆ ಟೂ ಮಂತ್ಸಲ್ಲಿ, ಮತ್ತು ಹರಳುದ್ರದ್ದು ಕಡಿಮೆ ಆಗಿದೆ.
ಹೌದು, ಇನ್ನೊಂದು ಹರಳುದ್ರ ಕಡಿಮೆ ಇದೆ. ಹೌದು,
ಹೋಗ್ತಾ ಹೋಗ್ತಾ ನಿಮ್ಗೆ ಏನು ಅನಿಸಿಕೆ ಆಗ್ಬೋದು ನಿಮ್ಮ ತೋಟ ಅದೇ ಥರ ನೀವು ಸಾವಯವ ಕೃಷಿಯಲ್ಲಿ ಫುಲ್ ಕನ್ವರ್ಟ್ ಮಾಡಿಕೊಂಡು ಕಳೆನಾಶಕನೂ ಹೊಡಿತಾ ಇಲ್ಲ, ಕೆಮಿಕಲ್ಸ್ ಒಂದು ಇದು ಮಾಡ್ತಾ ಇಲ್ಲ, ಏನು ಅನ್ಸ್ಬೋದು ನಿಮಗೆ?
ಹಾಂ ಹೌದು. ಅಲ್ಲ ಸರ್, ಎಷ್ಟೊಂದು ಅಮೌಂಟ್ ಉಳೀತು.
ಹೌದು.
ಹೋದ ವರ್ಷ ನಮ್ಮ ತಮ್ಮ ಒಂದು ಹದಿನೈದು ಸಾವಿರ ರೂಪಾಯಿ ಇದಕ್ಕೆ ಕೆಮಿಕಲ್ ಹಾಕಿದ್ದ.
ಹ್ಞೂ ಹ್ಞೂ ಹ್ಞೂ
ಹದಿನೈದು ಸಾವಿರ ರೂಪಾಯಿಗೆ ಗೊಬ್ಬರ ಹಾಕಿ ನೆಕ್ಸ್ಟ್ ಎರಡು ಒನ್ ಟೈಮ್ ಸ್ಪ್ರೇ ಮಾಡಿದ್ದ, ಅದೆಲ್ಲ ಉಳೀತು ಹದಿನೈದು ಸಾವಿರ ರೂಪಾಯಿ.
ಹ್ಞೂ ಹೌದೌದು.
ಜೊತೆ ನಾವೇನಾದ್ರು ಸ್ವಲ್ಪ ಮಣ್ಣು ಗಿಣ್ಣು ಅದನ್ನ ಸಣ್ಣ ಪುಟ್ಟ ಹೊಡ್ಕೊಂಡಿವಿ ಅಂದರೆ ನಮಗೆ ಇದು ಆಮೇಲೆ ಡಾಕ್ಟರ್ ಸಾಯಿಲಿಂದ ಯೂಸ್ ಆಯ್ತಲ್ಲ.
ಹ್ಞೂ ಹೌದು, ಖಂಡಿತ.
ಎಷ್ಟು ನಾವೊಂದು ಐದಾರು ಸಾವಿರ ರೂಪಾಯಿದಲ್ಲೇ ಒಂದು ಹದಿನೈದು ಇಪ್ಪತ್ತೈದು ಸಾವಿರ ರೂಪಾಯಿ ಉಳಿತೈತೆ ನಮಗೆ.
ಹೌದು, ಅದು ಖರ್ಚು ಉಳಿಯುತ್ತೆ ನಿಮಗೆ, ಭೂಮಿನೂ ಉಳಿಸ್ದಂಗೂ ಆಗುತ್ತೆ.
ಆಯ್ತು. ಹಾಂ ಹೌದು, ನೀವು ಅದೇ ಹೇಳ್ದಂಗೆ ಸರ್, ಭೂಮಿಯಲ್ಲಿ ನಾವು ಕೆಮಿಕಲ್ ಹಾಕೋದಾಗಲಿ ಬರೀ ಗೊಬ್ಬರ ಅದು ಇದು ಹಾಕಿ ಹಾಕಿ ಏನು ಮಾಡಿಬಿಡ್ತೀವಿ, ಇದನ್ನು ಬರ್ಡ್ ಮಾಡಿಬಿಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಮತ್ತೆ ಜಾಸ್ತಿ ಕೇಳ್ತಾ ಇದ್ದದ್ದು ನಾವು ಒಂದು ಈ ಸರಿ ಒಂದು ಚೀಲ ಕೊಟ್ಟಿವಿ, ನೆಕ್ಸ್ಟ್ ಎರಡು ಚೀಲ ಕೇಳ್ತದ್ದು.
ಹ್ಞೂ ಹ್ಞೂ ಅದೇ ಕೇಳುತ್ತೆ, ಹೋಗ್ತಾ ಹೋಗ್ತಾ ಖರ್ಚು ಜಾಸ್ತಿ ಆಗ್ತಾ ಹೋಗುತ್ತೆ.
ಅದು ಒಂದು ನಮ್ಮ ಹೊರೆ ಕಡಿಮೆ ಆಯ್ತು. ಹಾಂ,
ಯಾಕಂದ್ರೆ ಬರ್ಡ್ ಆಗ್ತಾ ಅದಕ್ಕೆ ಈ ಪೋಷಕಾಂಶಗಳು ಸರಿಯಾಗಿ ಹೋಗಲ್ಲ.
ನಿಜ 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 ಸರ್.
ಹ್ಮ್ ಹ್ಮ್ ಇಳುವರಿಯಲ್ಲಿ ಏನೋ ವ್ಯತ್ಯಾಸ ಗೊತ್ತಾಗ್ತಾ ಇದೆ ಸರ್ ಇವಾಗ ಹೋದ ವರ್ಷಕ್ಕೆ?
ಹಾಂ, ಇಳುವರಿ ಚೆನ್ನಾಗೇ ಇದೆ.
ಹ್ಮ್
ಆದರೆ ನಮಗೆ ಹೋದ ವರ್ಷ ಫಸ್ಟ್ ಫಲ ಎಲ್ಲ ಕಡಿಮೆ ಆಗಿತ್ತು, ಐದು ಕ್ವಿಂಟಲ್ ಆಯಿತು.
ಹ್ಮ್
ಈ ಸರಿ ಮೂವತ್ತೈದು ಕ್ವಿಂಟಲ್ಲಿಗೆ ಒಂದು ನಿರೀಕ್ಷೆ ಇದೆ.
ಹ್ಮ್ ಹ್ಮ್
ಈಗ ಮೊನ್ನೆ ಒಂದು ಐದು ಕ್ವಿಂಟಲ್ ಕಟ್ ಮಾಡ್ಕೆ ಹೋಗಿದ್ದಾರೆ.
ಹ್ಮ್ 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 ಅದೇ ಅರಳು ಉದುರೋದು ಕಡಿಮೆ ಆಗಿದೆ, ಅದರಿಂದ ಸ್ವಲ್ಪ ನಿಮಗೆ ಉಳಿತು.
ಮೂವತ್ತೈದು ನಲ್ವತ್ತು ಕ್ವಿಂಟಲ್ ಈ ಸರಿ ಒಂದು. ಹೋದ ಸರಿ ಭಾಳ ಉದ್ರಿ ಸರ್, ಹೋದ ಸರಿ ಭಾಳ ಉದ್ರಂದ್ರೆ ಹಿಡಿದೆಲ್ಲ ಉದ್ರಕ್ಕಿಂತ ಹೋಯಿತು.
ಹಾಂ ಹಾಂ ಹ್ಮ್ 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 ಹ್ಮ್
ನಾವೆಲ್ಲ ಮಳೆ ಪ್ರಾಬ್ಲಮ್ ಅಂತ ಮಾಡ್ಕೊಂಡಿವಿ, ಆದರೆ ಈ ರೀತಿ ಇನ್ನೂ ಕೂಡ ಏನೂ ಕೊಟ್ಟಿರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಕೆಮಿಕಲ್ ಯೂಸ್ ಮಾಡಿ ಕೂಡ ಹೋದ ಸರಿ ಕಂಟ್ರೋಲ್ ಮಾಡೋಕ್ಕಾಗಿರಲಿಲ್ಲ.
ಆಗಿರ್ಲಿಲ್ಲ. ಹ್ಮ್
ಏನು ರೀ, ನಾವು ಎಲ್ಲೆಲ್ಲೋ ತೋಟಗಳು ನೋಡ್ಕೊಂಡು ಬಂದೇವಿ, ಎಲ್ಲ ನಮ್ಮ ಉದುರು ಹೋದ್ವು, ನಿಮ್ಮಲ್ಲಿ ಇದೆ ಅಲ್ಲಪ್ಪ ಅಂತ ಅಂದ್ರೆ ನಮಗೆ ಖುಷಿ.
ಹ್ಮ್ ಅವ್ರು ಕಟ್ ಮಾಡೋರು ಹೇಳೋದು.
ಹಾಂ ಹಾಂ ಮೊನ್ನೆ ಒಂದು ಮ ಸಂಡೇ ನೋಡಿ, ಸಂಡೇ ಬಂದೋದು
ಖುಷಿ ಆಗುತ್ತೆ ಸರ್ ನಿಮಗೆ ಸಾವಯವ ಕೃಷಿ ನೀವು ಮಾಡ್ತಾ ಇದ್ದೀರಾ, ಮೇಷ್ಟ್ರಾಗಿದ್ದೀರಾ.
ಸರ್. ಎಲ್ಲೋ ಕೇಳಿದ್ದೀವಿ, ಎಲ್ಲೋ ಕೇಳಿದ್ದೀವಿ, ನಾವೇ ಮಾಡ್ರಿ ಅಂತ ಮಕ್ಳಿಗೆ ಹೇಳ್ತಿದ್ವಿ.
ಹಾ ಹಾ ಹಾ
ಆದರೆ ಈಗ ನಾನೇನು ಸ್ವತಃ ಮಾಡೋದ್ರಿಂದ ಒಳ್ಳೇದಾಯ್ತಲ್ಲ ಇವಾಗ ಒಂದು.
ಹೌದು, ಅದು ನೀವು ಮೇಷ್ಟ್ರು, ಒಂದು ಒಳ್ಳೆ ಎಷ್ಟೋ ಜನಕ್ಕೆ ಪಾಠ ಮಾಡ್ತೀರಾ.
ಹಾಂ, ಹೌದು, ಅದೇ
ಸೊ ನೀವು ಸಾವಯವ ಕೃಷಿ ಇವಾಗ ಮಾಡ್ತಾ ಇದ್ದೀರಾ, ಸೊ ನಿಮ್ಗೆ ಖುಷಿ ಇದೆಯಲ್ಲ?
ಖುಷಿ ಸರ್.
ಹ್ಮ್
ಇದರಲ್ಲಿ ನಾವು ಕೆಮಿಕಲ್ ತಿನ್ನೋಕ್ಕಿಂತ ನಾವು ಸಾವಯವ ಕೃಷಿಯಲ್ಲೇ ಇದನ್ನ ಬೆಳೆಸ್ತದಲ್ಲ.
ಹೌದು ಹೌದು
ಈಗ ನಾವು ಇದೊಂದೇ ಅಲ್ಲ ಸರ್, ನೆಕ್ಸ್ಟ್ ಬೆಳೆನೂ ಬೆಳೀಲಿಕ್ಕೆ ನಾವು ಒಂದು ಪ್ರಯತ್ನ ಪಡ್ತಿದ್ದೀವಿ ಹಾಗೆ.
ಹೌದೌದೌದು. ಇದರಲ್ಲಿ ಏನಂದ್ರೆ ನಮ್ಮ ಪ್ರಕಾರ ಮಿಸ್ಸಿಂಗ್ ಏನಂದ್ರೆ ಎಲ್ಲ ಖಾಲಿ ಇದೆ, ಖಾಲಿ ಇಡಬಾರ್ದು.
ಹ್ಞೂ ಹ್ಞೂ ಹೌದು,
ಇದನ್ನ ಒಳ್ಳೆ ಆದಾಯ ಮಾಡ್ಕೋಬೇಕು, ಗುಂಪು ಬೆಳೆ ಮಾಡಬೇಕು, ಸ್ಪೈಸಸ್ ಹಾಕ್ಬೋದು, ಬೇರೆ ಬೇರೆ ಬೆಳೆ ಎಲ್ಲ ಇದೆ, ಪೆಪ್ಪರ್ ಹಾಕ್ಸ್ಬೋದು, ನಿಮ್ಮ ಕಡೆ ಬರುವ ಬರುತ್ತೆ, ಲವಂಗ ಹಾಕ್ಬೋದು, ಜಾಕಾಯಿ ಹಾಕ್ಬೋದು, ಇದೆಲ್ಲ ಹಾಕ್ಬೋದು.
ಹಾಂ ಸರ್, ಹಾಂ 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 ಅದು ಯಾವೂ ಮಾಡಿಲ್ಲ ಸರ್, ಯೂಸ್ ಮಾಡಿಲ್ಲ ಇಲ್ಲಿ ಇಲ್ಲಿ ನೋಡ್ಬೇಕು ನೋಡ್ಬೇಕು.
ಅದೆಲ್ಲ ನೀವು ನಾವು ಪ್ಲಾನ್ಸ್ ಹೇಳ್ತೀವಿ, ಅದೇ ಥರ ನೀವು ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋಗ್ಬೇಕು ಸರ್.
ನೋಡಿದ್ರಲ್ಲ ರೈತ ಬಾಂಧವರೇ, ರಾಸಾಯನಿಕ ಗೊಬ್ಬರ ಬಳಸಿದ್ರೆ ರೋಗಗಳಿಗೆ ಮಣೆ ಹಾಕಿದಂತೆ. ಅದೇ ಡಾಕ್ಟರ್ ಸಾಯಿಲ್ ಅರೇಕಾ ಸ್ಪೆಷಲ್ ಜೈವಿಕ ಗೊಬ್ಬರ ಬಳಸಿದ್ರೆ ಮಣ್ಣಿನ ಆರೋಗ್ಯ ಎರೆಹುಳುಗಳಿಗೆ ಆಹ್ವಾನ ನೀಡಿದಂತೆ. ಆಗ ಕೃಷಿಕ ವೆಂಕಟೇಶ್ ಅವರ ಅಡಿಕೆಯಂತೆ ನಿಮ್ಮ ಬೆಳೆ ಹಚ್ಚ ಹಸಿರಾಗುತ್ತದೆ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಕೃಷಿ ಲೋಕದ ಅತ್ಯಮೂಲ್ಯ ಮಾಹಿತಿಗಾಗಿ ತಪ್ಪದೆ ನೋಡ್ತಾ ಇರಿ ಮೈಕ್ರೋಬಿ ಟಿವಿ. ಇದು ರೈತರ ಹಾದಿಯಲ್ಲಿ.